ಬೆಂಗಳೂರು ದೂರದರ್ಶನ ಕೇಂದ್ರದಲ್ಲಿ ಇಂದಿನಿಂದ ಆಯೋಜಿಸಿರುವ ಹಿಂದಿ ದಿನಾಚರಣೆ ಪಾಕ್ಷಿಕ ಕಾರ್ಯಕ್ರಮಕ್ಕೆ ಮಲ್ಲೇಶ್ವರದ ಎಂಎಲ್ಎ ಕಾಲೇಜಿನ ಹಿಂದಿ ವಿಭಾಗದ ಮುಖ್ಯಸ್ಥೆ ಡಾ ಕ್ಷಿತಿಜಾ ಚಾಲನೆ ನೀಡಿದರು. ಈ ವೇಳೆ ದೂರದರ್ಶನ ಕೇಂದ್ರದ ಉಪಮಹಾನಿರ್ದೇಶಕ ಎ. ಹನುಮಂತ್, ಕಾರ್ಯಕ್ರಮ ಮುಖ್ಯಸ್ಥ ಭಾಗ್ಯವಾನ್, ಸುದ್ದಿ ವಿಭಾಗದ ನಿರ್ದೇಶಕ ಬಿಎ ಕೇಶವಮೂರ್ತಿ, ಹಿರಿಯ ಆಡಳಿತಾಧಿಕಾರಿ ಬಿಎನ್ ಅಶ್ವಿನಿ ಸೇರಿದಂತೆ ದೂರದರ್ಶನ ಸಿಬ್ಬಂದಿ ಉಪಸ್ಥಿತರಿದ್ದರು.
तो मेरा मानना यही है कि आप सब जगह आसानी से पहुंच रहे हैं, तो भाषा को भी उसी आसानी से पहुंचाने भाषा हम कह सकते हैं कि
ಬಳಿಕ ಡಾ ಕ್ಷಿತಿಜಾ, ಹಿಂದಿ ವಿಶೇಷ ಭಾಷೆಯಾಗಿದ್ದು, ಇದು ನಮ್ಮ ದೇಶದ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುತ್ತದೆ. ಉಚ್ಚರಿಸಿದ್ದನ್ನೇ ಬರೆಯಲಾಗುತ್ತದೆ, ಬರೆದಿದ್ದನ್ನೇ ಉಚ್ಚರಿಸುವ ಸರಳ ಭಾಷೆ. ಹಿಂದಿಯನ್ನು ಮತ್ತಷ್ಟು ಉಳಿಸಿ ಬೆಳೆಸಬೇಕಾದ ಅಗತ್ಯವಿದೆ ಎಂದು ತಿಳಿಸಿದರು.
क्या सोच रहे हैं, आप उस समय क्या कहना चाह रहे हैं, जो भी आपकी भाव है, जो फीलिंग्स है, वो सिर्फ आप भाषा के द्वारा ही दर्शा सकते हैं।
सुभाष चंद्र बोस जी का था तुम मुझे खून दो मैं तुम्हें आज़ादी दूंगा।
ಎ. ಹನುಮಂತ್, ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದರಂದು ಹಿಂದಿ ದಿವಸ್ ಆಚರಿಸಲಾಗುತ್ತದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹಿಂದಿ ಭಾಷೆ ಬಳಕೆ ಹೆಚ್ಚಾಗಿತ್ತು. ನಮ್ಮ ಭಾಷೆ ಬಗ್ಗೆ ನಮಗೆ ಹೆಮ್ಮೆ, ಗೌರವವಿರಬೇಕು ಎಂದು ಹೇಳಿದರು.
और फिर लगता है कि हाँ कुछ करना चाहिए। हर भाषा में ऐसी बोलियां होती है। कन्नड़ा में माडू इल्लवे मड़ी, and there are, it's like they just can make you trigger you to do something positive.